ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮಡಿಕೇರಿ ಬಸ್ ನಿಲ್ದಾಣದಲ್ಲಿದ್ದೇವೆ. ಬನ್ನಿ ನೋಡುವ ಇಲ್ಲಿಂದ ಯಾವ ಯಾವ ಕಡೆಗೆ ಬಸ್ ಇದೆ ಅಂತ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಲ್ಲೊಂದು Madikeri to Bengaluru power plus ಇದೆ, EV electric bus. Madikeri to Bengaluru ಹೋಗ್ತಾನೆ. ಸುಮಾರು 5 ಗಂಟೆ ಅಷ್ಟೊತ್ತಿಗೆ ಸಂಜೆ ಮಡಿಕೇರಿಯಿಂದ ಬಿಡ್ತಾರೆ ಬೆಂಗಳೂರಿಗೆ, ಮೈಸೂರು ಮೇಲಾಗಿ ಹೋಗ್ತಾರೆ. ಹಾಗೆ ಇನ್ನೊಂದು ಮಂಗಳೂರಿಗೆ ಬಸ್ ಇದೆ, ಬೆಂಗಳೂರಿಂದ ಬಂದಿರೋ bus. Bengaluru, Mysuru, Madikeri, Mangaluru, Airvata club class multi axle bus. ಹಾಗೆ ಮೈಸೂರಿಂದ ಪುತ್ತೂರಿಗೆ ಬಸ್ ಇದೆ. ಮೈಸೂರಿಂದ ಮಡಿಕೇರಿಯಾಗಿ ಪುತ್ತೂರು ಹೋಗ್ತಾರೆ. ಪವರ್ ಪ್ಲಸ್ಸು ಎಲೆಕ್ಟ್ರಿಕ್ ಬಸ್ ಇದೊಂದು. ಸೊ ಪಕ್ಕದಲ್ಲಿ ಮಂಗಳೂರಿಗೆ Airvata club class AC bus, multi axle bus. So SETC ಅಂತ ಒಂದು ಬಸ್ ಬಂದಿದೆ, Tamilnadu registration bus. SETC ಅಂದರೆ ಸ್ಟೇಟ್ ಎಕ್ಸ್ಪ್ರೆಸ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್. ಇದು madurai ಗೆ ಬಂದಿರೋ ಬಸ್ಸು, ಮಡಿಕೇರಿ ಟು madurai ಹೋಗೋ ಬಸ್ಸು, tamilnadu bus ಇದು. State express transport corporation, Tamil Nadu ಗಾಡಿ. Semi sleeper, push back seat ಇದೆ, AC ಇಲ್ಲ. ಹಾಗೆ ಇನ್ನೊಂದು ಬೆಂಗಳೂರಿಗೆ ಬಸ್ ಬಂದಿದೆ, ಮಂಗಳೂರಿಂದ Scania Airvata Scania AC bus ಬೆಂಗಳೂರಿಗೆ. ಮಂಗಳೂರು, Sullia, ಮಡಿಕೇರಿ, ಬೆಂಗಳೂರು. ನೆಕ್ಸ್ಟು ಮಡಿಕೇರಿಯಿಂದ Kushalnagara, ಮೈಸೂರು, ಬೆಂಗಳೂರಿಗೆ ಹೋಗ್ತಾರೆ airvata. ಸೊ ಇನ್ನೊಂದು Kushalnagara to Madikeri. Kushalnagara to Madikeri ಸಾಕಷ್ಟು ಬಸ್ ಇರ್ತವೆ, ನೋಡ್ಬೋದು ಇಲ್ಲಿ. ಹಾಗೆ ಪಕ್ಕದಲ್ಲಿ ಒಂದು KSRTC. KSRTC ಅಂದರೆ Kerala ಸ್ಟೇಟ್ ಬಸ್ ಇದು, kannur ಗೆ ಹೋಗ್ತದೆ. ಮಡಿಕೇರಿ ಟು kannur, ವಿರಾಜ್ಪೇಟ್ ಮೇಲಾಗಿ kannur ಗೆ ಹೋಗೋ ಬಸ್ ಇದು, Kerala state bus. Kerala. ಇನ್ನೊಂದು ರಾಮನಾಥ್ಪುರ, Kushalnagara, ಮಡಿಕೇರಿ, ಅಂದರೆ ರಾಮನಾಥ್ಪುರದಿಂದ ಬಂದಿರೋ ಬಸ್ ಮಡಿಕೇರಿಗೆ. ಇನ್ನೊಂದು ಲೋಕಲ್ ಬಸ್ ಇದೆ, ಮಡಿಕೇರಿ ಟು ಸೋಮವಾರಪೇಟೆ, ಮಾದಾಪುರ, ಕಿಕ್ಕರಳ್ಳಿ. ನೋಡ್ಬೋದು ಮಡಿಕೇರಿ bus stand ಇದು. So Madurai bus, ultra deluxe, Madikeri to Madurai ಹೋಗ್ತದೆ ಈ ಬಸ್ಸು, tamilnadu ಗಾಡಿ. Kushalnagara ಹಾಗೆ ಹೋಗ್ತದೆ.
Kushalnagar, Mysuru, Erode, Madurai. Airvata club class Scania ಹೊರಟಿತ್ತು. ಇಬ್ಬರು ಹಿರಿಯರು ಡ್ರೈವರ್ ಇದ್ದಾರೆ, ಅವರ ಎಕ್ಸ್ಪೀರಿಯನ್ಸ್ ತುಂಬ ಇರ್ತವೆ ಡ್ರೈವಿಂಗಲ್ಲಿ. ಅವರು ಓಡಿಸಿದಷ್ಟು ಬಸ್ಸು ನಾವು ನೋಡಿನೂ ಇರಲಿಕ್ಕಿಲ್ಲ. Bengaluru, Mangaluru to Bengaluru, Sullia, Madikeri, Mysuru, Bengaluru.
ಹಾಂ, ಕೇಳಿಸ್ತಿದೆ ಕೇಳಿಸ್ತಿದೆ ಸರ್.
Next Mysuru ಆಗಿ ಬೆಂಗಳೂರು ಹೋಗ್ತಾನೆ. ಇದು ರೇರು ವೀಲು ಡ್ರೈವಿಂಗ್ ಇದೆ. ಅಂದರೆ ಫ್ರಂಟ್ ವೀಲು ಒಂದು ಸೈಡು ಡೈರೆಕ್ಷನ್ ಟರ್ನ್ ಮಾಡುವಾಗ ಬ್ಯಾಕ್ ವೀಲು ಆಪೋಸಿಟ್ ಡೈರೆಕ್ಷನ್ ಆಗಿ ತಿರುಗುತ್ತವೆ. ಅಂದರೆ ಈ ಲೆಂತ್ ಬಸ್ಸಿಗೆಲ್ಲ ಟರ್ನಿಂಗ್ ರೇಡಿಯಸ್ಸು ಈ ಥರ ಫ್ಯೂಚರಿಂದ ತುಂಬ ಒಳ್ಳೆಯದಾಗ್ತವೆ. ಅಂದರೆ ಟರ್ನಿಂಗ್ ರೇಡಿಯಸ್ಸು ಕಡಿಮೆ ಆಗ್ತವೆ ಈ ಥರ ರೇರ್ ವೀಲು ಡ್ರೈವಿಂಗ್ ಇದ್ದರೆ. Rear wheel steering, sorry, rear wheel steering ಇದೆ ಇದರಲ್ಲಿ. Airvata cub class. So ಇಲ್ಲಿ ನೋಡ್ಬೋದು ಇನ್ನೊಂದು ಮಡಿಕೇರಿ ಬಸ್ ನಿಲ್ದಾಣ, ಎಲೆಕ್ಟ್ರಿಕ್ಕು. madikery to Bengaluru. ಹಾಗೆ ಇನ್ನೊಂದು ಉಡುಪಿಗೆ ಬಸ್ ಬಂದಿದೆ, ಅಶ್ವಮೇಧ. ಉಡುಪಿಗೆ ಬೆಂಗಳೂರಿಂದ ಬಂದಿರೋ bus, Bengaluru to Udupi bus. ಬೆಂಗಳೂರಿಂದ Mysuru, Madikeri, next Sullia, Puttur, Mangaluru, Udupi, Ashwamedha. Kushalnagar to Madikeri bus ಹೊರಟಿತ್ತು. Madikeri depot bus. Madikeri Puttur division ಬರ್ತವೆ, ಮಡಿಕೇರಿ ಡಿಪೋ ಪುತ್ತೂರು ಡಿವಿಷನ್ ಬರ್ತವೆ. madikery to Bengaluru power EV bus. ಇವರು ಹೊರಟರು. ಸುಮಾರು 5:05ಕ್ಕೆ ಈ ಬಸ್ಸು ಮಡಿಕೇರಿಯಿಂದ ಹೊರಡ್ತವೆ. Electric bus Madikeri to Bengaluru 5:05ಕ್ಕೆ electric bus, electric AC bus. Engine sound ಏನಿಲ್ಲ ಈ ಬಸ್ಸಲ್ಲಿ, ಎಲೆಕ್ಟ್ರಿಕ್ ಆಗಿರೋದ್ರಿಂದ ಮೋಟ್ರ್ ಇರ್ತವೆ ಅಷ್ಟೇ. So pollution free vehicle, emission free.
ಎಲೆಕ್ಟ್ರಿಕ್. ಒಂದು ಉಡುಪಿಗೆ ಅಶ್ವಮೇಧ, ಇದು 5:30 ಅಷ್ಟೊತ್ತಿಗೆ ಮಡಿಕೇರಿಯಿಂದ ಹೊರಡ್ತವೆ. ಮೈಸೂರು, ಮಡಿಕೇರಿ, ಮಂಗಳೂರು, ಉಡುಪಿ ಅಶ್ವಮೇಧ. ಹಾಗೆ ಇನ್ನೊಂದು ಮಂಗಳೂರಿಂದ ವಿರಾಜಪೇಟೆಗೆ ಅಮ್ಮತ್ತಿ ವಿರಾಜಪೇಟೆ, ಮಂಗಳೂರು, ಪುತ್ತೂರು, ಮಡಿಕೇರಿ, ಅಮ್ಮತ್ತಿ, ವಿರಾಜಪೇಟೆಗೆ ಹೋಗ್ತವೆ. ನೋಡ್ಬೋದು ಇಲ್ಲಿ ಯಾವ್ಯಾವ ಬಸ್ಸು ಎಷ್ಟೊತ್ತಿಗೆ ಟೈಮಿಂಗ್ಸು ಎಲ್ಲೆಲ್ಲಿಗಿದೆ ಅಂತ. ಮೈಸೂರು, ಕೋಲಾಪುರ, ಕೋಲಾರ, madurai, Ooty, KGF, Anekal, ಹಾಗೆ ಹುಬ್ಬಳ್ಳಿ, ತುಮಕೂರು, ಹಾಸನ, ಶಿವಮೊಗ್ಗ, ಚಿಕ್ಕಮಗಳೂರು. madurai bus ಹೊರಟಿತು. Madurai, Mysuru, Kushalnagar, Mysuru, Erode, Madurai SETC. ಇದು 5:15, 5:30 ಅಷ್ಟೊತ್ತಿಗೆ ಮಡಿಕೇರಿ ಬಿಡ್ತಾರೆ. ಹಾಗೆ ಇನ್ನೊಂದು ಬಸ್ ಬಂತು ಮೈಸೂರಿಗೆ, ಪುತ್ತೂರಿನಿಂದ ಬಂದಿರೋ ಬಸ್ಸು ಮೈಸೂರಿಗೆ, KSRTC Karnataka ಸಾರಿಗೆ ಬಸ್ಸು, ಪುತ್ತೂರು, ಮಡಿಕೇರಿ, ಮೈಸೂರು. ಇವಾಗ ಮೈಸೂರಲ್ಲಿ ಮಡಿಕೇರಿಯಲ್ಲಿದೆ. ಮಡಿಕೇರಿಯಿಂದ ಸುಮಾರು 5:30ಗೆ ಬಿಡ್ತಾರೆ ಮೈಸೂರಿಗೆ. ಪುತ್ತೂರಿಂದ ಬಂದಿರೋ ಇದು ಮಡಿಕೇರಿ ಚೇರಂಬಾಣೆ ಭಾಗಮಂಡಲಕ್ಕೆ, ಮಡಿಕೇರಿಯಿಂದ ಚೇರಂಬಾಣೆ ಮೇಲಾಗಿ ಭಾಗಮಂಡಲ ಹೋಗ್ತಾರೆ. ಇದು ಮಡಿಕೇರಿ ಟು Kushalnagara, ಇದು ಪುತ್ತೂರು, Sullia, ಮಡಿಕೇರಿ, ಪುತ್ತೂರಿಂದ ಬಂದಿರೋ ಬಸ್ಸು. ಹಾಗೆ ಇದು ಮಡಿಕೇರಿ ಬಸ್ ಸ್ಟ್ಯಾಂಡಿಂದ ಬಿಟ್ಟು ಡಿಪಾರ್ಚರ್ ಆಗೋ ಬಸ್ಸು, ಅಂದರೆ ಇಲ್ಲಿಂದ ಹೊರಡೋ ಬಸ್ಸು. ಸಣ್ಣ ಅಪ್ಪಿದೆ ಮಡಿಕೇರಿ ಬಿಟ್ಟ ಕೂಡಲೇ ಮೈಸೂರಿಗೆ. ಸೊ ಹಾಗೆ ಇನ್ನೊಂದು ಪ್ರೈವೇಟ್ ಬಸ್ ಇದೆ ಪೊನ್ನಂಪೇಟೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಮಡಿಕೇರಿಯ ಪ್ರೈವೇಟ್ ಬಸ್ ಸ್ಟ್ಯಾಂಡನ್ನು ಬಸ್ಗಳನ್ನು ಮಾಡ್ತೇನೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.